ಇವತ್ತು ಆರಾಧನೆ ಇರೋದ್ರಿಂದ ಆ ಎರಡನೇ ದಿವಸ ನಮ್ಗೆ ಹನ್ನೆರಡನೇ ತಾರೀಕು ಹನ್ನೊಂದನೇ ತಾರೀಕು ಏನಾಗಿದೆ ಅಂದ್ರೆ ರಾತ್ರಿ ಸರ್ ಅಂದ್ರೆ ಎರಡು ಐವತ್ತರಿಂದ ಮೂರು ಗಂಟೆ ಸಮಯದಲ್ಲಿ. ಬಟ್ ಏನಂದ್ರೆ ಸರ್ ಅಲ್ಲಿ ಬೃಂದಾವನದ ಪಕ್ಕ ಒಂದು ರಾಮಂದು ಲಕ್ಷ್ಮಣ ಮತ್ತೆ ಒಂದು ಇದೆ ಸರ್ ಅಲ್ಲಿ. ಅಲ್ಲಿ ಮತ್ತೆ ಒಂದು ಅಲ್ಲಿ ಏನು ಇರಲಿಲ್ಲ ಸರ್, ನಿಯರ್ ಬರ್ಬೇಕಾದ್ರೆ ಏನಿರಲ್ಲ. ನಾವು ಮೂರು ಗಂಟೆಯಲ್ಲಿ ಎದ್ದು ಬಂದ ನಾವು ನಾವು ನಮ್ಮ ಚೆನ್ನ ಇದಾರಲ್ಲ ಅವರೆಲ್ಲ ನಾವೆಲ್ಲ ಎದ್ದು ಬಂದು, ಬಟ್ ಅಲ್ಲಿ ಸಡನ್ ಆಗಿ ಏನಾಯ್ತು ಅಂದ್ರೆ ಸರ್ ನಾಯಿ ಇದ್ದಕ್ಕಿದ್ದಂಗೆ ನಾಯಿ ಅಂದ್ರೆ ಎರಡು ಐವತ್ತು ಕರೆಕ್ಟಾಗಿ ಸರ್ ಕೋಗಿಲೆಗಳು ಮ- ಕೋಗಿಲೆಗಳು ಮತ್ತೆ ನವಿಲುಗಳು ಇದ್ದಕ್ಕಿದ್ದಂಗೆ ಕರೆಕ್ಟಾಗಿ ಎರಡು ಐವತ್ತಕ್ಕೆ ಸರ್ ಸೌಂಡ್ ಫುಲ್ಲು. ಅಂದ್ರೆ ಅವರು ಸಂಚಾರ ಹೋಗೋ ಟೈಮ್ ಅಲ್ವಾ ಅದು, ಆ ಟೈಮಲ್ಲಿ ಫುಲ್ಲು ಎಲ್ಲ ಸೌಂಡ್ ಬಂತು. ಮತ್ತೆ ಅದೇ ಟೈಮ್ ಸರ್ ಅದೇ ಗೋಡೆ ಪಕ್ಕ ಬೃಂದಾವನ ಪಕ್ಕದಲ್ಲಿ ಇದ್ದಕ್ಕಿದ್ದಂಗೆ ನಾಯಿ ಬಂತು ಸರ್ ಅಲ್ಲಿ. ಅಂದ್ರೆ ಏನ್ ನಾವು ಅಲ್ಲೇ ತಿರುಗಾಡ್ತಿದ್ವಿ, ಏನಿರಲಿಲ್ಲ, ಸಡನ್ ಆಗಿ ನಾಯಿ ಬಂತು ಸರ್. ಅದು ಪಕ್ಕದಲ್ಲಿ ಹಂಗೆ ಸರ್, ಅದು ಗೇಟ್ ಇದೆ ಪಕ್ಕದಲ್ಲಿ, ಅದು ಅದೇ ನಡ್ದಂಗೆ ಹೋಗಿಲ್ಲ ಸರ್, ಡೈರೆಕ್ಟ್ ಹಿಂಗೆ ಶೂಟ್ ಔಟ್ ಆದಂಗೆ ಡೈರೆಕ್ಟ್ ಆಗಿ ಹೋಯ್ತು ಸರ್. ಮತ್ತೆ ಅಲ್ಲಿ ತೆಂಗಿನ ಮರ ಇದೆ ಕಲ್ಪವೃಕ್ಷ, ಅದೇ ಜಾಗದಲ್ಲಿ ಹೋಗಿ ಸರ್ ರಿಟರ್ನ್ ಬಂತು. ವಿತ್ ಈ ಸೆಕೆಂಡ್ ಅಲ್ಲೇ ನಾಯಿ ಅದು ಮಾಯ ಆಗೋಯ್ತು. ಅಂದ್ರೆ ನಮ್ಗೆ ಇನ್ನೊಂದು ನಾಯಿ ಬಂತು ಸರ್, ಅದು ಅವ್ರು ಚಿತ್ರಣ ಅಂತ ಇದಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಮತ್ತೆ ಅದು ಮಾಮೂಲಿ ಸರ್, ಅದು ನಮ್ಗೆಲ್ಲ ಮಾಮೂಲಿ ಟ್ಯಾಂಕ್ಸ್ ಹತ್ರ ಇದಾರಲ್ಲ ಒಂಥರ ಕಾಲೆಲ್ಲ ಎತ್ತಿ ನಮಸ್ಕಾರ ನಮಸ್ಕಾರ ಮಾಡ್ದಂಗೆ ಮಾಡ್ತು ಸರ್. ಮತ್ತೆ ನಾವು ನೋಡಿದ್ ನಾಯಿ ಏನಾಯ್ತು ಅಂದ್ರೆ ವಿತ್ ಇನ್ ಸೆಕೆಂಡ್ ಅಲ್ಲಿ ಅದು ಪಾಸ್ ಆಗಿ ಹಂಗ್ ಹೋಗಿ ಸರ್, ಅದು ವಿತ್ ಇನ್ ಸೆಕೆಂಡ್ ಅಲ್ಲೇ ಮಾಯ ಆಗೋಯ್ತು. ಅದು ರಿಟರ್ನ್ ಬಂತು ತೆಂಗಿನ ಮರ ಕಲ್ಪವೃಕ್ಷ ಅಲ್ಲಿ ಹೋಗ್ಬಿಟ್ಟು ವಿತ್ ಇನ್ ಸೆಕೆಂಡ್ ರಿಟರ್ನ್ ಬಂದು ವಿತ್ ಇನ್ ಸೆಕೆಂಡ್ ಅಲ್ಲೇ ಮಾಯ ಆಗುತ್ತೆ ಸರ್. ಅದು ನಾವು ತಡಕ್ತಾ ಇದೀವಿ ಏನಾಯ್ತು ಅಂತ, ಅದು ಮಾಯ ಆಗೋಯ್ತು. ನಮ್ಗೆ ಏನಪ್ಪಾ ಅಂದ್ರೆ ನಾವೇನೋ ಮಾಡಿರೋ ಸ್ವಲ್ಪ ಕೆಲ್ಸಕ್ಕೆ ನಮ್ಗೆ ರಾಯರು ಒಂದ್ ಸ್ವಲ್ಪ ಅನುಗ್ರಹ ತೊಟ್ಟಿದ್ದಾರೆ ಸಾಕು ಸರ್. ನಾವು ಮಾಡೋ ಸೇವೆಗೆ ನಮ್ಗೆ ಅಲ್ಲಿಗೆ ನಾವು ತೃಪ್ತಿ ಇದೆ ಸರ್. ನಾವು ಬೇರೆ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಮ್ಗೆ ಯಾವ್ದೋ ಒಂದು ರೂಪದಲ್ಲಿ ರಾಯರು ಇದಾಗಿದ್ದಾರೆ. ಮತ್ತೆ ನಮ್ಗೆ ಬೇಕಾದವರು ನಮ್ಗೆ ನಮ್ಗೆ ಗೈಡ್ ಮಾಡಿದ್ದಾರೆ, ಚಿನ್ನರೆಲ್ಲ ಗೈಡ್ ಮಾಡಿದ್ದಾರೆ, ಏನ್ ಮಾಡ್ಬೇಕು ಅಂತ ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ. ನಮ್ಗೆ ತುಂಬಾ ಖುಷಿಯಾಗಿದೆ ಸರ್.
ಸರ್, ರಾಯರು ಸಂಚಾರ ಮಾಡಿರೋ ಸೌಂಡ್ ಏನಾದರೂ ಕೇಳಿಸ್ತಾ?
ಸರ್ ಅಂದ್ರೆ ಸೌಂಡ್ ಅದೇ ಸರ್, ಅವ್ರಿಗೆ ಕರೆಕ್ಟಾಗಿ ಎರಡು ಐವತ್ತಕ್ಕೆ ಸರ್. ನಾವು ಇನ್ನೂ ಮನೆಗೆ ಇಲ್ಲ ಸರ್, ನಾವು ಬೆಳಿಗ್ಗೆಯಿಂದ ಆ, ರಾತ್ರಿ ಎಲ್ಲ ಎಚ್ಚರವಾಗಿದ್ದೀವಿ. ವಿತ್ತಿನ್ ಸರ್ ಪ್ರಿಕ್ಷಣ ವಿತ್ತಿ ಎರಡು ಐವತ್ತರಲ್ಲಿ ಸರ್ ಕೋಗಿಲೆಗಳು ನವಿಲುಗಳು ಸರ್ ಅದೇ ಸಮಯದಲ್ಲಿ ಅವ್ರು ಹಂಗಾದಾಗೇನೆ ಫುಲ್ಲು ಸೌಂಡ್ ಸರ್, ಫುಲ್ ಸುತ್ತಮುತ್ತ ಸೌಂಡು. ಮತ್ತೆ ಅದೇ ಸರ್ ಅದು ಬೇರೆ ವಿಷಯ, ಅದ್ ಬಿಡಿ ಸರ್. ಅದಕ್ಕಿಂತ ಅದು ಅದು ಪ್ರತ್ಯಕ್ಷ ನಾಯಿ ಸರ್, ಅದು ಅದು ಯಾವ ರೂಪದಲ್ಲಿ ಬಂದಿರೋದು ಏನಾಗಿರ್ಬೋದು ಅದೇನೇ ಸರ್. ಅದು ಕಲ್ಪವೃಕ್ಷ ಹಿಂದೆನೆ ಸರ್, ಅದು ಬೃಂದಾವನ ಪಕ್ಕದ ಹಿಂದೆನೆ ಕಲ್ಪವೃಕ್ಷ ಮರ ಇದೆ, ಅದು ಅಲ್ಲಿಗೆ ಹೋಗಿ ರಿಟರ್ನ್ ಬಂದಿದ್ದು, ಮತ್ತೆ ನಾಯಿ ಕಾಣಿಸೇ ಇಲ್ಲ.